ಯಾವ ಕೃತಿಯನ್ನು ಸಂಸ್ಕೃತ ಭಾಷೆಯ ಪ್ರಥಮ ವಿಶ್ವಕೋಶವೆಂದು ಪರಿಗಣಿಸಲಾಗಿದೆ? Option A Mitakshara, B Jataka Tilaka, C Govidya, D Manasollasa. Correct answer is Manasollasa. Next question, ಜಗತ್ತಿನಲ್ಲಿ ಅತ್ಯಂತ ಆಳವಾದ ಸರೋವರ ಯಾವುದು? ಆಪ್ಷನ್ ಎ ವೊಲಾರ್ ಸರೋವರ, ಬಿ ಸುಪೀರಿಯರ್ ಸರೋವರ, ಸಿ ವಿಕ್ಟೋರಿಯಾ ಸರೋವರ, ಡಿ ಬೈಕಲ್ ಸರೋವರ. Correct answer is Baikal Sarovar. Olive Ridley ಆಮೆಗಳು ಸಾಮೂಹಿಕ ಮೊಟ್ಟೆ ಇಡುವ ಸ್ಥಳ ಗಹಿರ್ಮಾತಾ ಇರುವುದು ಈ ಕಡಲ ತೀರದಲ್ಲಿ. ಆಪ್ಷನ್ ಎ ದಕ್ಷಿಣ ಒಡಿಶಾ, ಬಿ ದಕ್ಷಿಣ ಕನ್ನಡ ಜಿಲ್ಲೆ, ಸಿ ಉತ್ತರ ಅಂಡಮಾನ್, ಡಿ ದಕ್ಷಿಣ ಕೇರಳ. Correct answer is Dakshina Odisha. Next question, ಯಾವ ಪರ್ವತ ಶ್ರೇಣಿಗಳು ಟೆಥೈಸ್ ಸಮುದ್ರವಿದ್ದಲ್ಲಿ ನಿರ್ಮಾಣವಾಗಿವೆ? Option A Himalaya, B Aravalli, C Hindu Kush, D Nilgiri. Correct answer is Himalaya. ಇದು ಕೀಟಾಹಾರಿ ಸಸ್ಯಕ್ಕೆ ಉದಾಹರಣೆ. Option A pitcher plant, B Cuscuta, C Agaricus, D lichen. Correct answer is pitcher plant. ಸಾಗರದ ಆಳವನ್ನು ಮಾಪನ ಮಾಡುವ ಉಪಕರಣ. Option A speedometer, B ammeter, C flux meter, D ಗಹನ ಮಾಪಕ. ಕರೆಕ್ಟ್ ಆನ್ಸರ್ is ಗಹನ ಮಾಪಕ. ಹನ್ನೊಂದನೇ ಶತಮಾನದಲ್ಲಿ ಬಿಲ್ಹಣ ರಚಿಸಿದ ಕೃತಿ ಯಾವುದು? Option A Rajatarangini, B Mitakshara Samhita, C Vikramanka Devacharita, D Kaumudi Mahotsava. Correct answer is Vikramanka Devacharita. ಮೇಲುಕೋಟೆಯು ಯಾವ ಸೈದ್ಧಾಂತಿಕ ತತ್ವದ ಕೇಂದ್ರವಾಗಿದೆ? ಆಪ್ಷನ್ ಎ ಅದ್ವೈತ ಸಿದ್ಧಾಂತ, ಬಿ ವಿಶಿಷ್ಟಾದ್ವೈತ ಸಿದ್ಧಾಂತ, ಸಿ ದ್ವೈತ ಸಿದ್ಧಾಂತ, ಡಿ ಶಕ್ತಿ ಸಿದ್ಧಾಂತ.
ಕರೆಕ್ಟ್ ಆನ್ಸರ್ is Vishishtadvaita ಸಿದ್ಧಾಂತ. ತೆಳು ಸೋಪಿನ ಪೊರೆಯಲ್ಲಿನ ಬಣ್ಣವು ಹಗಲಿನಲ್ಲಿ ಕಾಣಲು ಕಾರಣ? ಆಪ್ಷನ್ ಎ ಬೆಳಕಿನ ಪ್ರತಿಫಲನ, ಬಿ ಬೆಳಕಿನ ವಕ್ರೀಭವನ, ಸಿ ಬೆಳಕಿನ ವಿವರ್ತನ, ಡಿ ಬೆಳಕಿನ ವ್ಯತಿಕರಣ. ಕರೆಕ್ಟ್ ಆನ್ಸರ್ is ಬೆಳಕಿನ ವ್ಯತಿಕರಣ. ನೆಕ್ಸ್ಟ್ ಕ್ವಶನ್, ನೈಸರ್ಗಿಕ ಹಸಿರುಮನೆ ಪರಿಣಾಮದ ಏಯ್ಟಿ ಪರ್ಸೆಂಟ್ ಈ ಅನಿಲದಿಂದ ಉಂಟಾಗುತ್ತದೆ. Option A carbon dioxide, B methane, C ನೀರಾವಿ, D ozone. Correct answer is ನೀರಾವಿ. ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು? ಆಪ್ಷನ್ ಎ ಅಮೋಘವರ್ಷ, ಬಿ ಒಂದನೇ ಕೃಷ್ಣ, ಸಿ ಮೂರನೇ ಗೋವಿಂದ, D Dhruva. Correct answer is ಒಂದನೇ ಕೃಷ್ಣ. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಅತ್ಯಂತ ಬೃಹತ್ ಧಾರಕ ಬಂದರಾಗಿದೆ? ಆಪ್ಷನ್ ಎ ಜವಾಹರ್ಲಾಲ್ ನೆಹರು ಬಂದರು, ಬಿ ಕಾಂಡ್ಲಾ ಬಂದರು, ಸಿ ಮರ್ಮಗೋವಾ ಬಂದರು, ಡಿ ಚೆನ್ನೈ ಬಂದರು. ಕರೆಕ್ಟ್ ಆನ್ಸರ್ is Jawaharlal Nehru ಬಂದರು. ಖಗೋಳ ವಿಜ್ಞಾನದ ಬೈಬಲ್ ಎಂದು ಪರಿಗಣಿಸಲಾಗಿರುವ ಪಂಚಸಿದ್ಧಾಂತಿಕವು ಇವರಿಂದ ರಚಿಸಲ್ಪಟ್ಟಿದೆ. Option A Varahamihira, B Aryabhata, C Sushruta, D Dhanvantari. Correct answer is Varahamihira. Next question, ಕೆಳಗಿನ ಯಾವ ಶಾತವಾಹನ ದೊರೆ ಗಾಥಾ ಸಪ್ತಶತಿ ಕೃತಿಯನ್ನು ರಚಿಸಿದನು? ಆಪ್ಷನ್ ಎ ಸಿಮುಖ, ಬಿ ಒಂದನೇ ಶಾತಕರ್ಣಿ, ಸಿ ಹಾಲ, D Gautamiputra Satakarni. Correct answer is Hala. Badami Chalukya ವಂಶದ ಸ್ಥಾಪಕರು ಯಾರು? Option A Raja Jayasimha, B Kirtivarman, C ಎರಡನೇ Tailapa, D Vijayalaya. Correct answer is Raja Jayasimha. N ಮಾದರಿ ಅರೆವಾಹಕದಲ್ಲಿ ಹೆಚ್ಚುವರಿಯಾಗಿ ಇರುವ ಕಣ? ಆಪ್ಷನ್ ಎ ಧನ ಅಯಾನು, ಬಿ ರಂಧ್ರ, ಸಿ ಎಲೆಕ್ಟ್ರಾನು, ಡಿ ಋಣ ಅಯಾನು.
Correct answer is electron. ಚೇಳಿನಲ್ಲಿ ಉಸಿರಾಟವು ಈ ಮೂಲಕ ನಡೆಯುತ್ತದೆ. ಆಪ್ಷನ್ ಎ ಶ್ವಾಸಕೋಶಗಳು, ಬಿ ಕಿವಿರುಗಳು, ಸಿ ಬುಕ್ ಲಂಗ್ಸ್, ಡಿ ಶ್ವಾಸನಾಳ. Correct answer is book lungs. Next question, ಭಾರತದ ಪ್ರಥಮ ಮುಖ್ಯ ಚುನಾವಣಾ ಆಯುಕ್ತರು ಯಾರು? Option A R K Trivedi, B Sukumar Sen, C K V K Sundaram, D T N Seshan. Correct answer is Sukumar Sen.